ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಏನು ಮಾಡ್ತೀರಾ? ನಾನಿವತ್ತು ನಮ್ಮ ತೋಟದಲ್ಲಿ ಮರ ಕೊಯ್ಯೋದು ಹೆಂಗೆ, ಮತ್ತು ಔಷಧಿ ಕಾಫಿ ಗಿಡಕ್ಕೆ, ಮೆಣಸಿಗೆ, ಮತ್ತು ಹಲವಾರು ಫನ್ನಿ ವೀಡಿಯೋಸು ಎಲ್ಲ ಥರದ್ದು ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿದೆ. ನಮ್ಮ ಕಡೆ ತುಂಬ ಮಳೆ. ನಾನಂತೂ ಶೂ ಹಾಕ್ಕೊಂಡು ಬಂದಿಲ್ಲ, ಕಾಲೆಲ್ಲ ಫುಲ್ ಕೆಸರು. ಅಂದರೆ ಮರ ಬಿದ್ದಿದೆ ಅಂತ ಅಂದರೆ ತುಂಬ ಗಾಳಿ. ನಮ್ಮ ಕಡೆ ಸೈಡೆಲ್ಲ ತುಂಬ ಗಾಳಿ ಅಂತಂದರೆ, ಹಾಗಾಗಿ ಗಾಳಿ ಗಿಳಿ ಮಳೆ ಗಿಳಿ ಜಾಸ್ತಿ ಬಂತಂದರೆ ಜನಗಳಿಗೆಲ್ಲ ರಜಾ ಫುಲ್ ಇರುತ್ತೆ. ತೋಟದಲ್ಲಿ ಕೆಲಸ ಮಾಡೋರಿಗೆ ಲೈನು, ನೀರು, ಶೌಚಾಲಯ, ನಮಗಾಗಿ ಅವರು ಕೆಲಸ ಮಾಡ್ತಾರಲ್ವ, ಹಾಗಾಗಿ ನಾವು ನಮ್ಮ ಭಟ್ರು. ನೀರು ಇದು, ಇದೇ ಲೈನ್ ತುಂಬ ಚೆನ್ನಾಗಿರುತ್ತೆ ಲೈನ್ಗಳೆಲ್ಲ. ಇದೆಲ್ಲ ಹಿಂದಿ ಜನ. ಆರಾಮ, ಕರೆಂಟ್ ಇಲ್ಲಲ್ಲ ಮಳೆಗಾಲದಲ್ಲಿ ಇವರು ಕೆಲಸ ಕೆಲಸ ಅಂತಂದರೆ ತುಂಬ ಕಷ್ಟಪಡ್ತಾರೆ. ಆದರೂ ಇವಾಗ ಸಿಟಿ ಲೈಫ್ಗಿಂತ ಕಾಫಿ ನಾಡು ಅಂತ ಸುಮ್ಮನೆ ಅಲ್ಲ ಹೇಳೋದು. ಒಳ್ಳೆ ನೀರು, ಒಳ್ಳೆ ಗಾಳಿ, ಒಳ್ಳೆ ಪ್ಲೇಸು. ಚಿಲುಮದ ಜೊತೆಗಾರ ನೀನು. ಇದೆಲ್ಲ ಹಲಸಿನ ಮರ.
ಪೂರ ಕಂದು ಗೊಬ್ಬರ.
ಅದು ಮೆಟ್ಲು.
ಏನು ಚೆನ್ನಾಗಿರುತ್ತೋ ಗೊತ್ತಿಲ್ಲ, ಒಟ್ಟಲ್ಲಿ ಇರುತ್ತೆ. ಅಡಿಕೆಗೆ ಮತ್ತು ಮೆಣಸಿಗೆ ಹೊಡೆಯವೆಲ್ಲ ಸ್ಟಾಕ್ ಆಗ್ತಾರೆ. ಅವಷ್ಟು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಕ್ರಮೇಣ 7.
7 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮಳೆಗಾಲದಲ್ಲೆಲ್ಲ ಯಾವ ಥರ ಇರುತ್ತೆ ವಾತಾವರಣ ಎಲ್ಲ ಅಷ್ಟು?
ವಾತಾವರಣ ಮಳೆಗಾಲದಲ್ಲಿ ತುಂಬ ಜಾಸ್ತಿ ಮಳೆ ಇದ್ದಾಗ ಸ್ವಲ್ಪ ಕ್ರಮೇಣ ಈ ಟೈಮಲ್ಲಿ ಮಳೆ ಜಾಸ್ತಿ, ಇನ್ನೊಂದು 2 ತಿಂಗಳ ನಂತರ ಬಂದು ಕಷ್ಟಪಟ್ಟರೆ ಅವರಿಗೆ ಇದ್ರ ಬೆಲೆ ಏನಂತ ಗೊತ್ತಾಗುತ್ತೆ.
ಅಂದರೆ ಯಾವ ಟೈಮಲ್ಲಿ ಮರ ಬೀಳುತ್ತೋ ಗೊತ್ತಿಲ್ಲ, ಒಟ್ಟು.
ಗೊತ್ತಿಲ್ಲ, ಯಾವ ಟೈಮಲ್ಲಿ ಗಾಳಿ ಬರುತ್ತೆ ಗೊತ್ತಿಲ್ಲ. ಕಷ್ಟ ಅಂದರೆ ಕಾಫಿ ನಾಡಲ್ಲಿ ದುಡ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಸಿಟಿಲಿ ದುಡ್ದವ್ರಿಗೆ ಏನೂ ಗೊತ್ತಿರಲ್ಲ ಅದ್ರ ಬಗ್ಗೆ. ಕಾಫಿ ನಾಡಲ್ಲಿ ದುಡಿಯೋರಿಗೆ ಅದ್ರ ಅನುಭವ ಗೊತ್ತಿರುತ್ತೆ. ನಾಡಲ್ಲಿ ತುಂಬ ದುಡಿಯೋಕೆ ಅಂತಲೂ ಎನಿ ಟೈಮ್ ಯಾವ ಕೆಲಸ ಇಲ್ಲ ಅನ್ನೋಕ್ಕಿಂತ ಎನಿ ಟೈಮ್ ಯಾವ ವರ್ಷದಲ್ಲಿ ದುಡಿತೀನಿ ಅಂದರೂ ಕಾಫಿ ತೋಟದಲ್ಲಿ ಕೆಲಸ ಇದ್ದೇ ಇರುತ್ತೆ, ಸಿಟಿ ಆಗಲ್ಲ. ಕಾಫಿ ನಾಡಲ್ಲಿ ಕೆಲಸ ಕಲಿತ್ರೆ ಸಾಮಾನ್ಯ ಎಲ್ಲರೂ ಕೆಲಸ ಮಾಡ್ಕೊಂಡು ಬದುಕ್ಬೋದು. ಕೆಲಸ ಬೇಕೇ ಬೇಕು, ಇಲ್ಲಿ ಆಗಲ್ಲ. ಸ್ವಂತ ಮನೆ ಇರುತ್ತೆ, ಕೆಲಸ ಮಾಡ್ಕೊಂಡು ಆರಾಮಲ್ಲಿ ಮನೆ ಸೇರ್ಬಿಡ್ಬೋದು. ಅಲ್ಲಿ ಬಾಡಿಗೆ ಮನೆ ಅದು ಇದು ತುಂಬ ರಿಸ್ಕಿ ಕೆಲಸಗಳು. ಅಲ್ಲಿ ಕೆಲಸ ಬಿಟ್ಟರೆ ಮಾರನೇ ದಿನ ಜಾಬ್ ಹುಡುಕ್ಲೇಬೇಕು, ಇಲ್ಲ ಆಗಲ್ಲ. ಈ ತೋಟ ಅಲ್ಲ ಅಂದರೆ ಇನ್ನೊಂದು ತೋಟ ಜಂಪ್ ಆಗ್ತಾ ಇರ್ಬೋದು. ಕಾಫಿ ನಾಡು ತುಂಬಾನೇ ಚೆಂದ ಈ ವಿಷಯ. ಹುಡುಕಕ್ಕೆ ಇಲ್ಲ ಇಲ್ಲ ಇಲ್ಲ.
ಸಿಕ್ಕಾಪಟ್ಟೆ ಮಳೆ. ತೊಳೆದು ಗಂಟೆ ಆಗ್ತಿದೆ ಮತ್ತೆ ಮಳೆ ನೋಡಿ ಹೀಗೆ ಹೋಗ್ತಿದೆ.
ಮಲ್ಲ ಮಿಷನ್ಗೆ ಎತ್ತಂದ್ರೆ ಅದೇ ರೇಟ್.
ಅಣ್ಣಪ್ಪನೇ ಬಿಡ್ತು ಬನ್ನಿ.
ಮರ ಎಲ್ಲ ಕಟ್ ಮಾಡಿ ನಮ್ಮ ಫ್ರೆಂಡ್ ಅಂತೂ ಇನ್ನು ತಾರ್ಪ. ಮಲೆನಾಡಲ್ಲಿ ಮಳೆ ಜಾಸ್ತಿ ಅಲ್ವಾ, ಎಲ್ಲರಿಗೂ ಖುಷಿ ಇರುತ್ತೆ. ಕಾಫಿ ತೋಟ, ಆ ಜಿಗಣೆ ನಿಮ್ಗೆ ಅವಾಗ ತೋರಿಸಿದ್ನಲ್ಲ ಆ ಜಿಗಣೆನ, ಅದೇ ಇಲ್ಲಿನ ಯಮಧರ್ಮ. ಎಲ್ಲರಿಗೂ ಕಾಡುವಂಥ ಜಿಗಣೆನೇ, ಸಿಕ್ಕಾಪಟ್ಟೆ ಜಿಗಣೆ ಇರುತ್ತೆ, ನೋಡೋಕ್ಕಾಗಲ್ಲ ಏನಿಲ್ಲ. ಈ ಛತ್ರಿ ತಗೊಂಡೋದೆ, ಈ ಛತ್ರಿ ಸುಮ್ಮನೆ ವೇಸ್ಟ್. ಯಾಕೆ ಅಂತಂದರೆ ಸೋರುತ್ತೆ ನೀರು. ನನಗೆ ಅರ್ಧ ಮೈಯೆಲ್ಲ ಚಂಡಿ ಆಯಿತು. ಇಲ್ಲಿ ಗಣಪತಿ ದೇವಸ್ಥಾನ ಇದೆ, 20 ವರ್ಷ ಆಗಿದೆ. ಕಾಫಿ ಬೀಜ ಇದು ಒಳಗಡೆ ಮೋಟ್ರ್ ಇದೆ, ಫುಲ್ಲು ಪ್ಯಾಕಪ್ ಮಾಡಿ ಇಟ್ಟುಬಿಟ್ಟಿದ್ದೀವಿ ಮೋಟ್ರ್ ಒಳಗೆ. ಒಂದು ಕೆರೆ ತೋರಿಸ್ತೀನಿ ತೆಗ್ದಿರೋದು, ಏನು ಚೆನ್ನಾಗಿದೆ ಅಂತಂದರೆ ತುಂಬ. ಸಿಟ್ ನಡಿ ಚಿಟ್ಟೆ ಚಿಟ್ಟೆ ಭಯ ಆಗುತ್ತೆ ಮೂರು. ಇದು ಚಕ್ಕುತ ಮರ, ಕೆಲವರೆಲ್ಲ ನೋಡಿರ್ತಾರೆ, ತಿಂದಿರ್ತಾರೆ ಚಕ್ಕುತ ಮರನ. ಎಲ್ಲ ಬಿದ್ದಂಗೆ ಹಾಳಾಗಿ ಹೋಗಿರುತ್ತೆ. ಓ, ಕೆರೆ ತುಂಬಿಲ್ಲ, ತುಂಬೋದಕ್ಕೆ ನೀರೇ ಇಲ್ಲ. ಏನು ಕೆರೆನ ಏನಿಲ್ಲ, ಉಸ್ಲಾಗ್ಬಿಟ್ಟಿದೆ.
ಗುರು, ಕೆರೆ ಎಲ್ಲ ಹಾಳಾಗ್ಬಿಟ್ಟಿದೆ ನೋಡಿ. ಏನಿಲ್ಲ, ಅದು ಎಲ್ಲೆಲ್ಲೋ ನೀರು ದಬ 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 ಅಂತ ಸುರಿತಾ ಇದೆ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕೆರೆ ಕಟ್ಟಿದ್ದು ಎಲ್ಲ.